ಧಾರವಾಡ ಜಿಲ್ಲೆಯ ಕುಂದಗೋಳದ ಸವಾಯಿ ಗಂಧರ್ವ ಭವನದಲ್ಲಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರಿಸರ ಸಂರಕ್ಷಣೆಯ ಐವತ್ತನೇ ಸುವರ್ಣ ಮಹೋತ್ಸವ ಸಾರ್ಥಕ ಪಯಣ ಸಮಾರಂಭಕ್ಕೆ ಮತಕ್ಷೇತ್ರದ ಶಾಸಕ ಎಂಆರ್ ಪಾಟೀಲ್ ಚಾಲನೆ ನೀಡಿದರು. ಸಮಾಜದಲ್ಲಿರುವ ಪ್ರತಿಯೊಬ್ಬರೂ ಪರಿಸರವನ್ನು ಉಳಿಸಿದರೆ ಮಾತ್ರವೇ ನಾವೆಲ್ಲರೂ ಜೀವಂತವಾಗಿಯೂ ಉಳಿಯಲು ಸಾಗಿಸಲು ಸಾಧ್ಯವಾಗುತ್ತದೆ. ಮನೆಗೊಂದು ಗಿಡ ನೆಡಿ ಪರಿಸರ ಸಂರಕ್ಷಿಸಲು ಶಾಸಕ ಪಾಟೀಲ್ ಮನವಿ ಮಾಡಿದರು. ತಹಶೀಲ್ದಾರ್ ರಾಜು ಮಾವರ್ಕರ್ ಪ್ರತಿಯೊಬ್ಬರೂ ಪರಿಸರ ಉಳಿವಿಗಾಗಿ ಮನೆಗೊಂದು ಗಿಡ ನೆಡುವಂತೆ ನಾಗರಿಕರಿಗೆ ಕರೆ ನೀಡಿದರು. ಮೊದಲಿಗೆ ನ್ಯಾಯಾಧೀಶರಾದ ಅಬ್ದುಲ್ ಖಾದರ್ ಹಾಗೂ ಶ್ರೀಮತಿ ಗಾಯತ್ರಿ ಪರಿಸರ ಜಾಗೃತಿ ಆಂದೋಲನಕ್ಕೆ ಚಾಲನೆ ಕೊಟ್ಟರು. ಕೆಸಿಸಿ ಬ್ಯಾಂಕ್ ಡೈರೆಕ್ಟರ್ ಉಮೇಶ್ ಹೆಬಸೂರು, ಪಶು ಇಲಾಖೆಯ ಡಾಕ್ಟರ್ ಹನುಮಂತಗೌಡ ಪಾಟೀಲ, ಮಹಾದೇವಿ ಮೂಡಲಗಿರಿ, ಕಲ್ಲಪ್ಪ ಹರಕುಣಿ, ಶಿವಲಿಂಗಪ್ಪ ಸವಣೂರು, ಅಶೋಕ ಘೋರ್ಪಡೆ, ಎಂಐ ಸೌದಗಾರ, ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಖ್ಯಾತ ಜಾನಪದ ಹಾಡುಗಾರ ಶಂಭಯ್ಯ ಹಿರೇಮಠ ತಂಡದಿಂದ ಕಡಿಯಬೇಡ ಮರವ ಹಾಗೂ ಹೆತ್ತ ತಂದೆ ತಾಯಿಯನ್ನ ಮರೆಯಬೇಡ ನೀನ ಹಾಡುಗಳನ್ನು ಹಾಡಿ ಜನಮನ ರಂಜಿಸಿದರು. ಪರಿಸರ ಕುರಿತು ಉರ್ದು ಶಾಲೆಯ ಮುಖ್ಯ ಶಿಕ್ಷಕಿ ಫರಹತ್ ಜಲಗೇರಿ, ಕಿರಣ ಅರಮನೆ ಉಪನ್ಯಾಸ ನೀಡಿದರು.
ಕಡಿಯಬೇಡಿ ಮರವ, ಕಡಿಯಬೇಡಿ ಮರವ, ಕಡಿಯಬೇಡಿ ಮರವ. ಎತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಎತ್ತ ತಾಯಿ ತಂದೆಯನ್ನ ಮರಿಬ್ಯಾಡು ನೀನ, ಸಾಯುವ ತನಕ. ಅವ್ವ ಅವ್ವ ಅವ್ವ. ಎಗತಿ ಕಡೆ ಚುಕ್ಕಿ ಕುಂಕುಮ ನಂಗೆಗತಿ ಕಡೆ ಚುಕ್ಕಿ ನೀರನ್ನೇ ಹಿಡಿದು ತುಂಬಿತು, ಕೊಕ್ಕ ಕೋಲ ಕೇಕೆ ಹಾಕಿತು, ಪೆಪ್ಸಿ ಕೋಲಾ ಕೇಕೆ ಹಾಕಿತು, ಪೆಪ್ಸಿ ಕೋಲಾ ಕೇಕೆ ಹಾಕಿತು. ಪರಂಗಿಯವರು ಮತ್ತೆ ಬಂದರೆ, ಹಲೋ, ಆ ಬ್ರಿಟಿಷರು ಮತ್ತೆ ಬಂದರೆ ನಾವು ನೀವು ಯಾರು? ಎಲ್ಲರ ಮಾಯ, ನಾಳೆ ನಾವು ಮಾಯ. ಎಲ್ಲರ ಮಾಯ, ನಾಳೆ ನಾವು ಮಾಯ.
ನಾನು ಹಂಗಾರ ಲೇಟಾಗಿ ಬಂದದ್ದು ಚಲೋ ಆತು, ಜನರಿಗೆಲ್ಲ ಅನುಕೂಲ ಶಂಭಯ್ಯನವರು ಮಾಡಿದ್ರು ಮತ್ತು ಅವ್ರು ತಿಳುವಳಿಕೆ ಕೊಟ್ಟರು ಅನ್ನುವಂಥದ್ದು ಗಮನ ಸೆಳೆಯುವಂಥ ಕೆಲಸ ತಮ್ಮ ಸಂಗೀತ ಹಾಡಿನ ಮುಖಾಂತರ ಜನಜಾಗೃತಿ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಪ್ರತಿಯೊಬ್ಬರು ಈ ಗಿಡಗಳನ್ನು ಹಚ್ಚಬೇಕು, ಬೆಳೆಸಬೇಕು. ಯಾಕಂದ್ರೆ ಅದರ ಮೂಲಕ ನಮ್ಮ ಏನು ಈ ಆರೋಗ್ಯ ರಕ್ಷಣೆ ಮಾಡಿಕೊಂಡು ಮತ್ತು ವಾತಾವರಣ ಸರಿಪಡಿಸಿಕೊಳ್ಳುವಂಥ ಕೆಲಸ ಆಗಬೇಕು. ಮತ್ತು ನೆಲ ಜಲ ಕೆರೆ ಕಟ್ಟೆಗಳು ಮೊದಲಿಗೆ ಪೂರ್ವಜರು ಯಾಕೆ ಇಟ್ಟಿದ್ರು ಅಂದ್ರೆ, ಹಿಂದೆಲ್ಲ ಮೈಸೂರು ಸಂಸ್ಥಾನದವ್ರು ಕೆರೆ ಕಟ್ಟೆಗಳನ್ನು ಕಟ್ಸಿದ್ರು, ರಾಜ ಮಹಾರಾಜರು ಕಟ್ಸಿದ್ರು. ಅಂದ್ರೆ ಕೆರೆ ಕಟ್ಟಿ ಇದ್ರೆ ಅದರ ಮೂಲಕವಾಗಿ ಗಿಡ ಬೆಳೀತಾವೆ, ಪರಿಸರ ಬೆಳೀತೈತೆ ಅನ್ನೋ ದೃಷ್ಟಿಯಿಂದ.
ನಾಡಿನ ಸಮಸ್ತ ಹೊಸ ಸುದ್ದಿಗಳಿಗಾಗಿ ಗುಪ್ತಾ ನ್ಯೂಸ್ ಚಾನೆಲ್ ಸಂಪರ್ಕಿಸಿ, ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ.